ಸಪೋರ್ಟ್ ಮಾಡ್ತಾ ಇದ್ರು 100%.
ಹೌದು.
ತುಂಬ ಅಗ್ರೆಸಿವ್ ಆಗಿತ್ತು. ನನಗಂತೂ ನಾನು ಪ್ರೇಯರಲ್ಲಿದ್ದೆ ಫಸ್ಟ್, ನನ್ನ ಮಗಳನ್ನ ಕ್ರಾಶ್ ಮಾಡ್ತಾಯಿದ್ದು.
<laughs>
ಆಮೇಲೆ ನಾವು ತುಂಬ ಖುಷಿ ಆಯಿತು. ನಾನು MG ರೋಡೆಲ್ಲ ಹೋಗಿ, ನಾನು ರೂಪೇಶ್ ಶೆಟ್ಟಿ ಎಲ್ಲ, ಅವನು ಅಕಸ್ಮಾತ್ ಸಿಕ್ತ ನಂಗೆ ರೋಡಲ್ಲಿ, ಎಲ್ಲ ತುಂಬ ಎಂಜಾಯ್ ಮಾಡಿದ್ರು.
ಹ್ಮ್ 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 ಓಕೆ.
ಆದರೆ ಖುಷಿ ಅನ್ನೋ ವಿಚಾರ ನಂಗೆ ತುಂಬ ಇಷ್ಟವಾಗಿದ್ದು ಕ್ರಿಕೆಟು.
ಹಾಂ ಹಾಂ
ನನಗೆ ತುಂಬ ನೋವಾಗ್ತಾ ಇರೋದು ಭಾಳ ವರ್ಷದಿಂದ. ನಾನು ಇದನ್ನು ಭಾಳ ಮಿರಾಕಲ್ಲು.
ಓಕೆ ಓಕೆ. ಹಾಂ, ಆರ್ಯವರ್ಧನ್ ಅವರು ವಾಪಸ್ ಬರ್ತೀನಿ. ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಕ್ರಿಕೆಟ್ ವಿಶ್ಲೇಷಕರು ಆದಂತಹ ಸುನಿಲ್ ಶಿರಸಂಗಿ ಅವರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸುನಿಲ್ ಸರ್ ನಮಸ್ತೆ. ನಿನ್ನೆ ಫೈನಲ್ ಮ್ಯಾಚ್ ಬಹಳ ಕಾತ್ರದಿಂದ ಎದುರು ನೋಡ್ತಾ ಇದ್ವಿ, ಈ ಸಲ ಕಪ್ ನಮ್ದಾಗುತ್ತಾ ಅಂತ. ಫೈನಲಿ ನಮ್ದಾಗ್ಬಿಟ್ಟಿದೆ, ಬಹಳ ಜೋಶಲ್ಲಿದ್ದೀವಿ ನಾವು ಕೂಡ. ನಿನ್ನೆ ಫೈನಲ್ ಮ್ಯಾಚ್ ಎಷ್ಟು ಖುಷಿ ಕೊಡ್ತು ಒಂದ್ಸಾರಿ ಹೇಳ್ಬಿಡಿ ಸರ್, ee sala cup namdu ಅಂತ. ನಿಮ್ಮ ಬಾಯಲ್ಲಿ ಕೇಳಕ್ ಬಹಳ ಖುಷಿ ನಮಗೆ.
<laughs> ನಮಸ್ಕಾರ.
<laughs>
Ee sala cup namdu ಅಂತ ವಿರಾಟ್ ಕೊಹ್ಲಿನೇ ಹೇಳಿದ್ದಾರೆ, ಕ್ರಿಸ್ ಗೇಲ್ ಹೇಳಿದ್ರು, ಡಿ ವಿಲಿಯರ್ಸ್ ಹೇಳಿದ್ರು.
ಎಸ್.
ಏನಂದ್ರೆ ಇವರಿಗೆ ಹೋಲಿ ಟ್ರಿನಿಟಿ ಅಂತ ಹೇಳ್ತಾರೆ. ಮೂರು ಜನ ಈ ಕ್ಲಬ್ಗಾಗಿ, ಅಂದ್ರೆ ಬೆಂಗಳೂರಿನ ಫ್ರಾಂಚೈಸ್ ಏನಿದೆ RCB, ಈ ಕ್ಲಬ್ಗೆ ಅತಿ ಹೆಚ್ಚಿಗೆ ಕಾಂಟ್ರಿಬ್ಯೂಟ್ ಮಾಡಿದವ್ರು ಮೂರು ಜನದಲ್ಲಿ ಇವರು ಮೂರು ಜನ ತಗೊಂಡ ಕ್ಲಬ್ ಸೆಲೆಬ್ರೇಷನ್ ಮಾಡಿದ ರೀತಿ ಇದೆಯಲ್ಲ, ಇಡೀ ಅಭಿಮಾನಿಗಳಲ್ಲಿ ಮೋಸ್ಟ್ ಪ್ರಾಬಬ್ಲಿ 18 ವರ್ಷದಿಂದ ಕಾಯ್ತಾ ಇದ್ದ ಆ ಶಬರಿ ಕಾಯುವಿಕೆ ಅಂತ ಏನ್ ನಾವು ಪುರಾಣಗಳಲ್ಲಿ ಓದ್ತೇವಿ, ಆ ಕಾಯುವಿಕೆಗೆ ನಿನ್ನೆ ಒಂದು ಫೈನಲಿ ಮುಕ್ತಿ ಸಿಕ್ತಂತ ಅನ್ಸತ್ತೆ.
ಹಾಂ. ಹ್ಮ್. ಹಾಂ.
ವಿರಾಟ್ ಕೊಹ್ಲಿಯ 18 ವರ್ಷಗಳ ಕಠಿಣ ಪರಿಶ್ರಮ, ತನ್ನ ಎಲ್ಲವನ್ನು ಸರ್ವಸ್ವವನ್ನು RCBಗೆ ಅವರ ದಾರಿ ಎರೆದಿದ್ರು.
ಹೌದು. ಹ್ಮ್ ಹ್ಮ್.
ಅದಕ್ಕೆ ಅವ್ರ ಪ್ರತಿಫಲ ಫೈನಲಿ ಸಿಕ್ಕಿದೆ. ಮೊದಲ IPL trophy ಗೆದ್ದಿದ್ದಾರೆ. ಇದು ಕೇವಲ ಆರಂಭ ಮಾತ್ರ ಅಂತ ಹೇಳ್ಬೋದು.
ಓಕೆ. ಸುನೀಲ್ ಸರ್, ನಿನ್ನೆ ಫೈನಲ್ ಮ್ಯಾಚ್ ನೋಡುವಾಗ ಬಹಳ ವಿಶೇಷ ರೀತಿಯಲ್ಲಿ ಕಂಡು ಬಂದಿದ್ದೇನು ಸರ್? ಅದು ಬೌಲಿಂಗ್ ಆಗಿರಬಹುದು ಅಥವಾ ಬ್ಯಾಟಿಂಗ್ ವಿಚಾರದಲ್ಲೇ ಆಗಿರಬಹುದು, ವಿರಾಟ್ ಕೊಹ್ಲಿ ಅವರ ವಿಚಾರದಲ್ಲಿ ನಿಮಗೆ ಬಹಳ ವಿಶೇಷ ಅನ್ಸಿದ್ದು ನಿನ್ನೆ ಫೈನಲ್ ಮ್ಯಾಚ್ ಅಲ್ಲಿ?
ಮುಖ್ಯವಾಗಿ ಟೀಮ್ ಫೈನಲ್ ಮ್ಯಾಚ್, ಯಾಕಂದ್ರೆ ಅದೇ ಗ್ರೌಂಡ್ ಅಲ್ಲಿ 200 ರನ್ ಚೇಸ್ ಮಾಡಿ ಗೆದ್ದಿದ್ರು ಪಂಜಾಬ್ದವರು. ಆಮೇಲೆ ಆ ಗ್ರೌಂಡ್ ಅಲ್ಲಿ ಆಡಿದ ಪಂದ್ಯಗಳಲ್ಲಿ ಹೆಚ್ಚಿನ ಉತ್ತಮ ಪ್ರದರ್ಶನ ನೀಡಿದ್ರು.
ಓಕೆ. ಹಾ ಹಾ.
ಬೆಂಗಳೂರು ಟೀಮು ಫಸ್ಟ್ ಟೈಮ್ ಆಡ್ತಾ ಇತ್ತು ಈ ಸೀಸನ್ ಅಲ್ಲಿ, ಆ ಸ್ಟೇಡಿಯಂ ಅಲ್ಲಿ ಫಸ್ಟ್ ಟೈಮ್ ಪ್ಲೇ ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲೂ ಇಡೀ ಟೀಮ್ ಕಾಂಟ್ರಿಬ್ಯೂಷನ್ ಇದೆ ಅಲ್ವಾ, ಯಾರು ಒಬ್ರು ಹೀರೋ ಇಲ್ಲ ಅಲ್ಲಿ ನಿನ್ನೆ ಮ್ಯಾಚಿಗೆ.
ಹೌದು. ಹಾ.
190 ರನ್ ಹೊಡೆದ್ರು ಸಹಿತ ಒಬ್ರು ಅರ್ಧ ಶತಕ ಗಳಿಸಿಲ್ಲ.
ಹೌದು.
ಮೇನ್ ಇಂಪಾರ್ಟೆಂಟ್ ಏನಂದ್ರೆ ಎಲ್ಲರೂ ಚಿಪ್ಪಿನಾದ್ರು, ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ರು ತಮ್ಮ ತಮ್ಮ ಕೈಯಲ್ಲಿ ಸಾಧ್ಯ ಆದಷ್ಟು.
ಹಾ
ಹೈಯೆಸ್ಟ್ ರನ್ನೇ 43 ರನ್ಗಳು ವಿರಾಟ್ ಕೊಹ್ಲಿ ಗಳಿಸಿರೋದು. ಅಂದ್ರೆ ಇಲ್ಲಿ ಒಬ್ಬ ಹೀರೋ ಇಲ್ಲ ಟೀಮ್ಗೆ.
ಹಾ
ಇಡೀ ಟೂರ್ನಾಮೆಂಟ್ ನೋಡ್ತಾ ಇದ್ರು ಅದೇ ಸ್ಪಷ್ಟವಾಗಿ ಕಾಣಿಸುತ್ತೆ.
ಹಾ ಹಾ.
RCB ಪರವಾಗಿ 9ರಿಂದ 10 ಜನ ಮ್ಯಾನ್ ಆಫ್ the match ತಗೊಂಡಿದ್ದಾರೆ. ಅಂದ್ರೆ ಪ್ರತಿ ಮ್ಯಾಚ್ಗೂ ಒಬ್ಬೊಬ್ಬ ಹೀರೋ ಎದ್ದು ಬಂದಿದ್ದಾರೆ.
ಹ್ಮ್.
ಅದೇ ರೀತಿ ಫೈನಲ್ ಅಲ್ಲೂ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ರು.
ಹಾ. ಕರೆಕ್ಟ್.
ಆಮೇಲೆ ಎಸ್ಪೆಷಲಿ ಬೌಲಿಂಗ್ 190 ರನ್ಗಳು ಆ ಸ್ಟೇಡಿಯಂಗೆ ಸಾಕನಪ್ಪ ಅನ್ನೋ ಒಂದು ಆತಂಕ ಎಲ್ಲಾ ಅಭಿಮಾನಿಗಳು ಕಾಡ್ತಾ ಇದ್ದಾಗ ಬೌಲರ್ಗಳು ಸ್ಪಂದಿಸಿದ ರೀತಿ ಇದೆ ಅಲ್ವಾ, ಅದ್ಭುತ.
ಹೌದು
ಫೈನಲಿ ಮ್ಯಾಚ್ ಅನ್ನು ಬೌಲರ್ಗಳೇ ಗೆಲ್ಲಿಸ್ಕೊಟ್ರು. ಇಡೀ ಟೂರ್ನಾಮೆಂಟ್ ಅಲ್ಲಿ ಈ ಸಲ ಸ್ಪೆಷಲ್ ಏನಾಗಿದೆ ಅಂದ್ರೆ, 17 ವರ್ಷ ನಾವು ನೋಡ್ತಾ ಇದ್ರೆ RCB ಕಡೆ ಸ್ಟಾರ್ ಬ್ಯಾಟ್ಸ್ಮನ್ಸ್ ಇರ್ತಿದ್ರು, ಡಿ ವಿಲಿಯರ್ಸ್, ಗೇಲ್, ಕೊಹ್ಲಿ ಎಲ್ಲರೂ.
ಹೌದು.
ಬಟ್ ಬೌಲರ್ಗಳು ಕೈ ಕೊಟ್ಟು ಬಿಡ್ತಾ ಇದ್ರು. ಈ ಸಲ ಬೌಲರ್ಗಳ ಪ್ರದರ್ಶನ ಅದ್ಭುತವಾಗಿತ್ತು.
ಹೌದು.
ಯಾಕಂದ್ರೆ ಹೇಜಲ್ವುಡ್ 22 ವಿಕೆಟ್ ತಗೊಂಡಿದ್ದಾರೆ, ಭುವನೇಶ್ವರ್ 15 ವಿಕೆಟ್ ತಗೊಂಡಿದ್ದಾರೆ, 17 ವಿಕೆಟ್ ತಗೊಂಡಿದ್ದಾರೆ. ಅದೇ ರೀತಿ ಹಾರ್ದಿಕ್ ಪಾಂಡ್ಯ, ಸಾರಿ, ಕೃಣಾಲ್ ಪಾಂಡ್ಯ ತಗೊಂಡಿದ್ದಾರೆ ವಿಕೆಟ್ಗಳನ್ನು ಮತ್ತು ಯಶ್ ದಯಾಳ್ ತಗೊಂಡಿದ್ದಾರೆ.
ಹೌದು.
ಈ ಬೌಲರ್ಗಳ ಕಾಂಟ್ರಿಬ್ಯೂಷನ್ ಇದೆ ಅಲ್ವಾ, ಇದು RCB ಗೆಲುವಿನಲ್ಲಿ ಮುಖ್ಯ ಪಾತ್ರ ವಹಿಸ್ತು ಅಂತ ಹೇಳ್ಬೋದು.
ಹ್ಮ್ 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 ಸುನಿಲ್ ಸರ್, ಬಹಳ ಇಂಪಾರ್ಟೆಂಟ್ ಅಂದ್ರೆ punjab kings ಅಂದ್ರೆ ಅದರ ನಾಯಕ ಅವರ ವಿಕೆಟ್ ಅನ್ನ ಪಡೆದುಕೊಂಡ್ರಲ್ಲ, ಮೋಸ್ಟ್ಲಿ ಆ ಟೈಮಿಗೆ ಅಭಿಮಾನಿಗಳ ಆ ಖುಷಿಗೆ ಪಾರವೇ ಇರಲಿಲ್ಲ. ಇಲ್ಲ ಫೈನಲ್ ಮ್ಯಾಚ್ ಗೆದ್ಬಿಟ್ವಿ ಅಂತ ಡಿಸೈಡ್ ಆಗ್ಬಿಟ್ಟಿದ್ರು ಸ್ಟಾರ್ಟಿಂಗ್ ಅಲ್ಲೇ.
100% ನೀವು ಹೇಳೋದು ಕರೆಕ್ಟ್ ಇದೆ.
ಹಾ
ಮುಖ್ಯವಾಗಿ ಫಸ್ಟ್ ಅವ್ರು ಆಡ್ತಾ ಇರೋ ಪ್ರಿಯಾಂಶು ಆರ್ಯ ಮತ್ತು ಪ್ರಭ್ಸಿಮ್ರನ್ ಸಿಂಗ್ ಆಡ್ತಾ ಇರೋ ರೀತಿ ನೋಡ್ತಾ ಇದ್ರೆ ಅವರು ತುಂಬಾ ಈಸಿಯಾಗಿ ಇದನ್ನ ಚೇಸ್ ಮಾಡ್ಬಿಡ್ತಾರನ್ಪ, ಪಿಚ್ ಅವ್ರಿಗೆ ತುಂಬಾ ಅನುಕೂಲವಾಗಿ ಕಂಡು ಬರ್ತಾ ಇದೆಯಲ್ಲ ಅಂತ ಅನಿಸ್ತಾ ಇತ್ತು.
ಹಾ ಹೌದು.
ಆದ್ರೆ ಒಂದು ಕ್ಯಾಚ್ ಫಿಲ್ ಸಾಲ್ಟ್ ತೆಗೆದುಕೊಂಡ ಶೆಫರ್ಡ್ ಅವರು ಅದಕ್ಕೆ ಮೊದಲು ಒಂದು ಕ್ಯಾಚ್ ಅನ್ನು ಬಿಟ್ಟಿದ್ರು ಹೆಜಲ್ವುಡ್ ಅವರ ಬೌಲಿಂಗ್ ಅಲ್ಲಿ, ಪ್ರಭ್ಸಿಮ್ರನ್ ಸಿಂಗ್ ಅವ್ರದ್ದು ಕ್ಯಾಚ್ ಅನ್ನು ಬೌಂಡ್ರಿ ಲೈನ್ ಅಲ್ಲಿ ಬಿಟ್ಟಿದ್ರು. ಆ ಸಂದರ್ಭದಲ್ಲಿ ನಿಜವಾಗ್ಲೂ ಬೆಂಗಳೂರು ಅಭಿಮಾನಿಗಳು ಒಂದಿಷ್ಟು ರೀತಿಯಲ್ಲಿ ಲೋ ಇತ್ತು, ಟೀಮ್ ಬಾಡಿ ಲ್ಯಾಂಗ್ವೇಜ್ ಲೋ ಆಗಿ ಕಾಣಿಸ್ತಾ ಇತ್ತು.
ಹೌದು.
ಯಾವಾಗ ಅದ್ಭುತವಾದ ಕ್ಯಾಚ್ ಅನ್ನು ಫಿಲ್ ಸಾಲ್ಟ್ ತೆಗೆದುಕೊಂಡ್ರು, ಅದರಿಂದ ಪ್ರಿಯಾಂಶು ಆರ್ಯ ಔಟ್ ಆಗಿ ಪೆವಿಲಿಯನ್ ನಡೆದ್ರು. ಅದರ ನಂತರ RCB ಸಹಜವಾಗಿ ಮ್ಯಾಚ್ ಕಮ್ ಬ್ಯಾಕ್ ಬರ್ತಾ ಶುರು ಮಾಡ್ತು. ಕೃಣಾಲ್ ಪಾಂಡ್ಯ ಏನು ಬಿಗ್ ಮ್ಯಾಚ್ ಹೀರೋ ಅಂತ ಹೇಳ್ಬೋದು. ಯಾಕಂದ್ರೆ ಈ ಮೊದಲೇ ಒಂದ್ಸಲ IPL final ಅಲ್ಲಿ ಅವರು ಮ್ಯಾನ್ ಆಫ್ the match ತಗೊಂಡಿದ್ದಾರೆ. ಮುಂಬೈ ಇಂಡಿಯನ್ಸ್ ಪರವಾಗಿ ಆಡ್ತಾ ಫೈನಲ್ ನಲ್ಲಿ ಮ್ಯಾನ್ ಆಫ್ the match ತೆಗೆದುಕೊಂಡ ಆಟಗಾರ ಕೃಣಾಲ್ ಪಾಂಡ್ಯ.
ಹೌದು.
ಈ ಪಂದ್ಯದಲ್ಲೂ ಈ ಬಿಗ್ ಮ್ಯಾಚ್ ಅಲ್ಲಿ ಅವಶ್ಯಕತೆ ಇದ್ದಾಗ ತಂಡಕ್ಕೆ ನೆರವಾಗಿ ನಿಂತರು.
Man of the match.
ಯಾಕಂದ್ರೆ ಸುಯೇಶ್ ಶರ್ಮಾ ಇನ್ನೊಂದ್ ಕಡೆ ಹೊಡೆಸ್ಕೊಳ್ತಾ ಇದ್ರೆ ಕೃಣಾಲ್ ಪಾಂಡ್ಯ ಅಷ್ಟೇ ಕಟ್ಟುನಿಟ್ಟಿನ ಬೌಲಿಂಗ್ ಹಾಕೋ ಮೂಲಕ ಮೊದಲು ವಿಕೆಟ್ ಗಳಿಸ್ಕೊಟ್ರಲ್ಲ, ಅವಾಗ ಸಹಜವಾಗಿ ಒಂದು ಎನರ್ಜಿ ಬಂತು.
ಹ್ಮ್
ಬಟ್ ಶೆಫರ್ಡ್ ಬೌಲಿಂಗ್ ಅದು ಇಡೀ RCB ತಂಡದ ಟ್ಯಾಕ್ಟಿಸ್ ಅನ್ನು ಮೆಚ್ಚಬೇಕು.
ಹ್ಮ್
ಯಾಕಂದ್ರೆ ಹೆಜಲ್ವುಡ್ ಆಗ್ಲೇ 2 ಓವರ್ ಹೋಗ್ಬಿಟ್ಟು ಇನ್ನು 1 ಓವರ್ ಹಾಕ್ಸೋ ಅವಶ್ಯಕ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಸ್ಲ್ಯಾಗ್ ಓವರಲ್ಲಿ ಅವ್ರ ಅವಶ್ಯಕತೆ ಇತ್ತು.
ಹ್ಮ್ ಹೌದು.
ಆ ಸಂದರ್ಭದಲ್ಲಿ ಅವರು ಶ್ರೇಯಸ್ ಅಯ್ಯರ್ ಇಡೀ ಟೂರ್ನಾಮೆಂಟ್ ನ ಬೆಸ್ಟ್ ಬ್ಯಾಟ್ಸ್ಮನ್, ಆಮೇಲೆ RCBಗೆ ದೊಡ್ಡ ಥ್ರೆಟ್ ಆಗಿದ್ದು ಶ್ರೇಯಸ್ ಅಯ್ಯರ್. ಆಮೇಲೆ ಕೊನೆ ಕ್ವಾಲಿಫೈಯರ್ 2 ಅಲ್ಲಿ ಗೆಲ್ಲಿಸ್ಕೊಂಡ್ ಬಂದವನು ಶ್ರೇಯಸ್ ಅಯ್ಯರ್.
ಹ್ಮ್
600ಕ್ಕಿಂತ ಹೆಚ್ಚಿಗೆ ರನ್ ಹೊಡೆದಿದ್ದಾರೆ ಅವರು ಈ ಸೀಸನ್ ಅಲ್ಲಿ. ಶೆಫರ್ಡ್ ಅನ್ನು ಕರ್ಕೊಂಡ್ ಬಂದ್ರು. ಶೆಫರ್ಡ್ ಹಾಕಿದ magic ball, wicket keeper Jitesh Sharma ball ತಗೊಂಡಾಗ ಒಂದ್ ರೀತಿ RCB ಫ್ಯಾನ್ಗಳಿಗೆ ಸ್ಪಷ್ಟ ಆಗಿ ಹೋಗ್ಬಿಡ್ತು, ee sala cup namde ಅಂತ.
ಹಾ <laughs>
ಅವಾಗಿಂದನೇ ಸೆಲೆಬ್ರೇಷನ್ ಶುರುವಾಯ್ತು. ಇನ್ನು 3 ಓವರ್ ಇದ್ದಾಗ ಕ್ಲಿಯರ್ ಆಗಿ ಹೋಯ್ತು, ಬೆಂಗಳೂರು ಗೆದ್ದು ಬಿಡ್ತು ಅಂತ.
ಹೌದು. ಹಾ
ಲಾಸ್ಟ್ 3 ಬಾಲ್ ಇದ್ದಾಗ ಆಗ್ಲೇ ವಿರಾಟ್ ಕೊಹ್ಲಿ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿತಾ ಇತ್ತು.
ಹಾ ಹಾ
ಇಡೀ ಸ್ಟೇಡಿಯಂ ಯಾರಿಗೂ ಆಗೋಲ್ಲ. 2011ರ ವರ್ಲ್ಡ್ ಕಪ್ ಅಲ್ಲಿ ಏನು ಇಡೀ ದೇಶ ಮತ್ತು ಇಡೀ ತಂಡ ಸಚಿನ್ ತೆಂಡೂಲ್ಕರ್ಗಾಗಿ ಹೆಂಗ ಆಡಿದ್ರು, ಅವ್ರಿಗೆ ವಿಶ್ವಕಪ್ ಗೆಲ್ಲಿಸ್ಕೊಟ್ಟಿದ್ರು, ಅವ್ರ ಕ್ಯಾಬಿನೆಟ್ ಅಲ್ಲಿ ಅದೊಂದು ವಿಶ್ವಕಪ್ ಇಲ್ಲ ಅಂತ. ಅದೇ ರೀತಿ ವಿರಾಟ್ ಕೊಹ್ಲಿ ಜೀವನದಲ್ಲಿ ಎಲ್ಲಾ ಟ್ರೋಫಿಗಳನ್ನು ಗೆದ್ದಿದ್ದಾರೆ, ಅವ್ರು ಎಲ್ಲಾ ಟ್ರೋಫಿಗಳನ್ನು ಗೆದ್ದಿದ್ದಾರೆ.
ಹಾ ಹಾ ನಾನು ಅದೇ ಹೇಳ್ತಿದ್ದೆ Sunil sir, ಯಾಕಷ್ಟು ಭಾವುಕರಾದ್ರು ಅಂತ ಅಂದ್ರೆ, ಅಲ್ಲ ಸುನಿಲ್ ಸರ್, ಅಲ್ಲ ವಿರಾಟ್ ಕೊಹ್ಲಿ ಅವ್ರಿಗೆ ಅದು ಕೊನೆ ತನಕ ಬೇಸರ ಉಳ್ಕೊಂಡ್ಬಿಡ್ತಿತ್ತು ಅಂತ ಈ ಸಲ ಕಪ್ ಗೆಲ್ಲದೆ ಹೋದ್ರೆ.
Man of the match, man of the series ಹಲವಾರು ತಗೊಂಡಿದ್ದಾರೆ, ಹಲವಾರು ದಾಖಲೆಗಳನ್ನು ಮಾಡಿದ್ದಾರೆ. ಚೇಸಿಂಗ್ ಮಾಸ್ಟರ್ ಅಂತಾರೆ. ಆದ್ರೆ IPL
ಯಾಕಂದ್ರೆ ನೀವೇ ಹೇಳ್ದಂಗೆ ಅವರು ವರ್ಲ್ಡ್ ಕಪ್ ಇರಬಹುದು, T20 ಇರಬಹುದು, ಅನೇಕ ಕಪ್ಗಳನ್ನ ಗೆದ್ದಿದ್ದಾರೆ, ಅದೆಲ್ಲದಕ್ಕೂ ಕೂಡ ಮುತ್ತಿಕ್ಕಿದ್ದಾರೆ. ಈ IPL ನಲ್ಲಿ ಮ್ಯಾಚ್ ಗೆಲ್ಲಕ್ಕಾಗ್ಲಿಲ್ವಲ್ಲ, ಕಪ್ಗೆ ಮುತ್ತಿಕ್ಕಕ್ಕಾಗ್ಲಿಲ್ವಲ್ಲ ಅಂತ ಬೇಸರ ಉಳ್ಕೊಂಡ್ಬಿಡೋದು ಅವ್ರಿಗೆ. ಮೋಸ್ಟ್ಲಿ ಆ ಬೇಸರ ದೂರ ಆಗೋಯ್ತು, ಆ ಆನಂದ ಭಾಷ್ಪ ಅಂತ ಅನಿಸ್ತು ಅವ್ರನ್ನ ನೋಡಿದಾಗ.
100% ಅದನ್ನೇ ಹೇಳ್ತಾ ಇರೋದು ನಾನು. ಆ 3 ಬಾಲ್ ಇದ್ದಾಗ ಅವ್ರಿಗೆ ಕಂಟ್ರೋಲ್ ಮಾಡಕ್ ಆಗ್ತಾ ಇರ್ಲಿಲ್ಲ ಎಮೋಷನ್ಸ್.
ಹೌದು,
ಆ 18 ವರ್ಷಗಳಿಂದ ಕಂಟ್ರೋಲ್ ಮಾಡಿದ್ದು ಕಟ್ಟೆ ಹೊಡಿತು ಅಂತ ಹೇಳ್ಬೋದು. ಹಲವಾರು ಟೀಕೆಗಳನ್ನು ಎದುರಿಸಿದ್ದಾರೆ. ಬಟ್ ಇಲ್ಲಿ ಒಂದು ನಾವು ನೆನ್ಪಿಟ್ಕೋಬೇಕು, ಇಡೀ IPL 18 ವರ್ಷಗಳಾಗಿದೆ ಅಲ್ವಾ, ಇದು 18ನೇ ಸೀಸನ್. ಯಾವುದೇ ಒಬ್ಬ ಆಟಗಾರ ಒಂದೇ ತಂಡಕ್ಕೆ ಆಡಿಲ್ಲ. 18 ಸೀಸನ್ ಆಡಿದ ಆಟಗಾರರೇ 3-4 ಜನ, ರೋಹಿತ್ ಶರ್ಮಾ, ಮನೀಶ್ ಪಾಂಡೆ, ವಿರಾಟ್ ಕೊಹ್ಲಿ, ಇವರು 18 ಸೀಸನ್ ಅಲ್ಲಿ ಆಡಿದ ಆಟಗಾರರಿದ್ದಾರೆ.
ಹಾ, ಕರೆಕ್ಟ್,
ಅದರಲ್ಲಿ ಒಂದೇ ತಂಡಕ್ಕಾಗಿ 18 ಸೀಸನ್ ಆಡಿದ ಆಟಗಾರರಂದ್ರೆ ಅದು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ.
ಅಂತ ಅದ್ಭುತ ಪ್ರದರ್ಶನ ಅವರು IPL ನಲ್ಲಿ RCBಗಾಗಿ 8600ಕ್ಕೂ ಹೆಚ್ಚು ರನ್ ಗಳಿಸಿದ್ದಾರೆ. ಅಂತ ಆಟಗಾರ ಆ ಟ್ರೋಫಿ ಇಲ್ಲದೆ ಏನಾದ್ರೂ ಕ್ರಿಕೆಟ್ ಜೀವನ ಮುಗಿದ್ಬಿಟ್ರೆ ಏನಪ್ಪಾ ಅಂತ ಒಂದು ಆತಂಕ ಇತ್ತು.
ಹ್ಮ್ ಹ್ಮ್
ಅದಕ್ಕಾಗಿ ಅವ್ರು ಗೆಲ್ತಾರೆ, ಗೆಲ್ಲೋಬೇಕಾದ್ರೆ ನಮ್ ಜೊತೆ IPLಗಾಗಿ ಬೆಸ್ಟ್ ಕಾಂಟ್ರಿಬ್ಯೂಟ್ ಮಾಡಿದ ಎಲ್ಲಾ ಆಟಗಾರರು ನಮ್ ಜೊತೆ ಇರ್ಬೇಕನ್ನೋ ಒಂದು ಏನೋ ಅವರ ಆ ಮನೋಭಾವ ಇತ್ತಲ್ವಾ ಇಡೀ ಮ್ಯಾನೇಜ್ಮೆಂಟು ಮತ್ತು ಆ ಆಟಗಾರದು, ಅದೇ ತುಂಬಾ ಪಾಸಿಟಿವ್ ಆಗಿ ತೋರಿಸ್ತಾ ಇದೆ. ಅದಕ್ಕಾಗಿ ಸೌತ್ ಆಫ್ರಿಕಾದಿಂದ ಡಿವಿಲಿಯರ್ಸ್ ಫ್ಲೈ ಮಾಡ್ಕೊಂಡ್ ಬಂದಿದ್ರು, ವೆಸ್ಟ್ ಇಂಡೀಸ್ ಇಂದ ಕ್ರಿಸ್ ಗೇಲ್ ಬಂದಿದ್ರು.
ಹ್ಮ್
ಇಲ್ಲಿ ಒಂದ್ ಕಡೆ ಕ್ರಿಸ್ ಗೇಲ್ ಎರಡೂ ತಂಡಕ್ಕೂ ತಮ್ಮ ಇದನ್ನು ತೋರಿಸಿದ್ದಾರೆ.
ಹ್ಮ್
ಯಾಕಂದ್ರೆ ಅವ್ರು 40 ಪಂದ್ಯಗಳನ್ನು ಕಿಂಗ್ಸ್ 11ಗೂ ಆಡಿದ್ದಾರೆ, 90 ಪಂದ್ಯಗಳನ್ನು RCBಗೂ ಆಡಿದ್ದಾರೆ. ಅದಕ್ಕಾಗಿ RCB Jersey ಹಾಕಿದ್ರು ಅವರು ಟರ್ಬನ್ ಅನ್ನು ಕಿಂಗ್ಸ್ 11 ರೆಡ್ ಕಲರ್ ಟರ್ಬನ್ ಹಾಕೊಂಡಿದ್ರು, ಸಿಖ್ರ ಟರ್ಬನ್ ಅನ್ನು.
ಹಾ
ಬಟ್ ಅವರಿಬ್ರು ಜೊತೆಗೆ ವಿರಾಟ್ ಕೊಹ್ಲಿ ಆ ಸಂತದ ಕ್ಷಣಗಳನ್ನು ನೋಡಿದಾಗ ಅನ್ಸತ್ತೆ, ಇಷ್ಟು ವರ್ಷದ ಕಾಯುವಿಕೆಗೂ ಒಂದು ಅಂತ್ಯ ಆಯ್ತಪ್ಪ.
ಹಾ,
18 ವರ್ಷಗಳ RCB ಫ್ಯಾನ್ಗಳು ಏನು ಇದು ಕಾಯ್ತಾ ಇತ್ತು, ಈ ಸಲನು ಕಪ್ ನಮ್ದೆ, ಈ ಸಲನು ಕಪ್ ನಮ್ದೆ ಅಂತ. ಈ ಸಲ ಫೈನಲಿ ಕಪ್ ನಮ್ದಾಗಿದೆ. ಇದ್ರ ಸೆಲೆಬ್ರೇಷನ್ಗೆ ನಿನ್ನ ಇಡೀ ಬೆಂಗಳೂರು ದೀಪಾವಳಿಯನ್ನು ಆಚರಿಸಿದೆ. ರಾತ್ರಿ ಎಲ್ಲ ವಿಡಿಯೋಗಳು ನೋಡ್ತಾ ಇದ್ರೆ, ನಾವು ಮ್ಯಾಚ್ ಮುಗಿದ್ಮೇಲೆ ಹೊರಗಡೆ ಹೋದ್ರೆ ಇಡೀ ಬೆಂಗಳೂರು ಹಬ್ಬದಕ್ಕಿಂತ ಹೆಚ್ಚಿಗೆ ಸೆಲೆಬ್ರೇಷನ್ ಮಾಡ್ತು.
ಹೌದು,
ನ್ಯೂ ಇಯರ್ ದೀಪಾವಳಿನ ಇಷ್ಟು ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡಿದ್ ನಾವು ನೋಡಿಲ್ಲ.
ದೀಪಾವಳಿ ರೀತಿಲಿ ಆಗೋಯ್ತು ಬೆಂಗಳೂರು ನಿನ್ನೆ. ದೀಪಾವಳಿ ಹಬ್ಬ ಸೆಲೆಬ್ರೇಷನ್ ಮಾಡ್ದಂಗೆ ಮಾಡಿದ್ದಾರೆ.
ಅದಕ್ಕೆ ಹೆಚ್ಚಿನ ಸೆಲೆಬ್ರೇಷನ್ ನಿನ್ ರಾತ್ರಿ ಕಂಡು ಬಂತು.
ಹೌದು.
ಯಾ, 100% ಫುಲ್ ಪಟಾಕಿಗಳ ಸದ್ದು ಸುರಿಮಳೆ ಆಗ್ತಾ ಇತ್ತು. ಇಡೀ ಬೆಂಗಳೂರು ಫುಲ್ ಸೆಲೆಬ್ರೇಷನ್ ಮಾಡ್ತಾ ಇತ್ತು. ಮೋಸ್ಟ್ ಪ್ರಾಬಬ್ಲಿ ಯಾರು ಬೆಂಗಳೂರು ತಂಡದ ಮೇಲೆ ಇಲ್ಲಿವರೆಗೂ ಬೆಟ್ ಮಾಡ್ತಾ ಇದ್ರು ಅವ್ರು ಎಲ್ಲರಿಗೂ ಉತ್ತರವನ್ನು ಈ ಬಾರಿ RCB ಆಟಗಾರರು ನೀಡಿದ್ರು ಅಂತ ಅನ್ಸುತ್ತೆ.